ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ನಾನು ಹೇಳ್ತಕ್ಕಂತಹ ಒಂದು ವಿಚಾರಕ್ಕೆ ಏನೂ ಬೇಕಾಗಿಲ್ಲ, ಒಂದು ಪೂಜೆ ಬೇಕಾಗಿಲ್ಲ, ಒಂದು ದೀಪ ಹಚ್ಚೋದು ಬೇಕಾಗಿಲ್ಲ, ಊದ್ಕಡ್ಡಿ ಹಚ್ಚೋದು ಬೇಕಾಗಿಲ್ಲ, ಕರ್ಪೂರ ಹಚ್ಚೋದು, ಗಂಟೆ ಬಾರಿಸೋದು, ದೇವಸ್ಥಾನಕ್ಕೆ ಹೋಗೋದು ಅಥವಾ ನೈವೇದ್ಯ ಮಾಡೋದು ಏನೂ ಬೇಕಾಗಿಲ್ಲ. ಅಂತಹ ಸುಲಭವಾದ ಪರಿಹಾರವನ್ನ ಹೇಳ್ತೀವಿ. ನೀವು ಸುಖವಾಗಿರೋದಕ್ಕೆ, ನೀವು ಶಾಂತವಾಗಿರೋದಕ್ಕೆ, ಅಥವಾ ನಿಮ್ಮಲ್ಲಿ ಎಲ್ಲಾ ರೀತಿಯ ಸೌಕರ್ಯಗಳು ಬರೋದಕ್ಕೆ ಬೆಳಗ್ಗೆ ನಿಂದ ಸಂಜೆವರೆಗೂ ಯಾವಾಗ ಬೇಕಾದ್ರೂ ಮಾಡಿ, ಯಾವ ಸಮಯದಲ್ಲಾದ್ರೂ ಮಾಡಿ. ಬಟ್ಟೆ ಒಗಿಬೇಕಾದ್ರೆ, ಸ್ನಾನ ಮಾಡ್ಬೇಕಾದ್ರೆ, ಟಿವಿ ನೋಡ್ಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ, ಸುಮ್ನೆ ಕೂತಿರ್ಬೇಕಾದ್ರೆ, ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ, ಯಾವಾಗ ಬೇಕಾದ್ರೂ, ಅಥವಾ ನೀವ್ ಯಾರ ಜೊತೆನಾದ್ರೂ ಮಾತಾಡ್ತಿದ್ರು, ಬಾಯಿ ಮಾತಾಡ್ತಾ ಇದ್ರೆ ಮನ್ಸಲ್ಲಾದ್ರೂ ಈ ತರದ್ದು ನೀವು ಮಾಡ್ಕೊಂಡಾಗ ನಿಮ್ಮಲ್ಲಿ ಬಲ ಜಾಸ್ತಿ ಆಗುತ್ತೆ, ಶಿವನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಆ ಮಂತ್ರ ಯಾವುದು ಅಂತಂದ್ರೆ ತುಂಬಾ ಸರಳವಾಗಿರ್ತಕ್ಕಂಥದ್ದು, ನಾವು ಹೇಳ್ಕೊಡ್ತಕ್ಕಂಥದ್ದು. ನಿಮ್ಗೆ ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಏನೂ ಮಾಡಕ್ ಇಷ್ಟ ಇಲ್ಲ, ನಾವು ಯಾವ್ದನ್ನು ನಂಬಲ್ಲ ಅಂದ್ರೆ, ಅಥವಾ ಯಾವ್ದು ಮಾಡಕ್ ನಿಮ್ಮ ಹತ್ರ ಬಿಡುವಿಲ್ಲ ಅಂತ ಸಂದರ್ಭದಲ್ಲೂ ಸಹ ಇದನ್ನ ಮಾಡ್ಕೊಳ್ಬೋದು. ಏನೂ ಪೂಜೆ ಮಾಡ್ಲಿಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಬೇಡಿ. ಯಾಕಂದ್ರೆ ಇದೆಲ್ಲ ಒಂದು ಸರಳವಾದ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ನಿಮ್ಮ ಆಲೋಚನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಂಥದನ್ನ ಹೇಳ್ಕೊಟ್ಟಾಗ ನೀವು ತಪ್ಪದೆ ಮಾಡ್ಕೊಳ್ಳಿ. ಇದ್ರಲ್ಲೂ ನೀವು ಅದ್ರ ಅನುಮಾನ ಪಡೋದು ಅಥವಾ ಇನ್ನೇನೋ ಅದ್ರಲ್ಲೂ ಎಣಿಸೋದು ಮಾಡೋದಾದ್ರೆ ಯಾವ ಭಗವಂತನು ಬಂದು ಏನು ಮಾಡಕ್ಕಾಗೋದಿಲ್ಲ. ಅಂದ್ರೆ ನಾವು ಎಷ್ಟು ಮೂರ್ಖರಾಗ್ಬಿಡ್ತೀವಿ ಒಂದೊಂದ್ಸಲ ಅಂತಂದ್ರೆ, ಸರಳವಾಗಿದ್ದು ನಮ್ಗೆ ಸಿಕ್ಕದಾಗ್ಲೂ ಸಹ ಇದೇನೋ ಹೇಳ್ತಾರಲ್ಲ, ಎಣ್ಣೆ ಬಂದಾಗ ಕಣ್ ಮುಚ್ಕೊಂಡ್ರು ಅಂತ, ಆ ತರ ಮಾಡ್ತಾರೆ. ಆ ತರ ಎಲ್ಲ ಯೋಚನೆ ಮಾಡ್ಬಾರ್ದು. ಈ ತರದಕ್ಕೆ ನಾವು ಖರ್ಚಿಲ್ಲ ಅಥವಾ ಸಮಯ ಯಾ ಏನು ವ್ಯರ್ಥ ಆಗೋದಿಲ್ಲ, ಯಾವಾಗ ಬೇಕಾದ್ರೂ ಮಾಡ್ಬೋದು ಅಂತಂದಾಗ ಇದಕ್ಕೆ ಸ್ನಾನ ಮಾಡ್ಬೇಕು ಅಂತ ಏನೂ ಇಲ್ಲ. ಹೆಂಗಿದ್ರು, ಹೇಗಿದ್ರು, ಎಲ್ಲಿದ್ರು ಇದನ್ನ ಹೇಳ್ಬೋದು. ಏನು ಅಂತಂದ್ರೆ ಎಲ್ಲಾ ಕ್ಷಣ ಎಲ್ಲಾ ಸಮಯ ಶಿವಮಯವಾಗಿದೆ, ಸುಖಮಯವಾಗಿದೆ. ನಾ ಏನೇ ಕೆಲಸ ಮಾಡಿದ್ರು, ನಾನು ಏನೇ ಮಾತಾಡಿದ್ರು, ಏನೇ ಆಗ್ತಾ ಇದ್ರು ಅದೆಲ್ಲವೂ ಸಹ ಶಿವಮಯ. ಪ್ರತಿ ಕ್ಷಣ ಕಣ ಕಣದಲ್ಲೂ ಸಹ ಶಿವಮಯವೇ ಅಡಗಿದೆ. ಹಾಗೆ ಸುಖಮಯವಾಗಿದೆ ನಮ್ಮ ಜೀವನ. ಶಿವನಾಮ ಶಿವಮಯವಾಗಿರ್ಬೇಕಾದ್ರೆ ಈ ಪ್ರಪಂಚ, ಈ ಸೃಷ್ಟಿ, ಈ ದೇಹ, ಈ ಜೀವ ಎಲ್ಲವೂ ಸಹ ಶಿವಮಯವಾಗಿರ್ಬೇಕಾದ್ರೆ ಅಲ್ಲಿ ಸುಖ ಇದ್ದೇ ಇರುತ್ತೆ, ಸುಖಕ್ಕೆ ಕಡಿಮೆ ಇರುವುದಿಲ್ಲ, ಯಾವ ಲೋಪದೋಷವಿರೋದಿಲ್ಲ, ಯಾವ ರೀತಿಯ ಒಂದು ತೊಂದ್ರೆನೂ ಆಗೋದಿಲ್ಲ. ಎಲ್ಲವೂ ಸಹ ಒಂದು ಒಳ್ಳೇದಾಗ್ತಕ್ಕಂಥದ್ದು. ನೀವು ಹೇಳಕ್ಕೆ ಶುರು ಮಾಡಿ, ಎಲ್ಲವೂ ಶಿವಮಯ, ಎಲ್ಲವೂ ಸುಖಮಯ. ಪ್ರತಿ ಕ್ಷಣ ಈ ಒಂದು ಜಪವನ್ನ ಮಾಡಿ, ಈ ನಾಮವನ್ನ ಜಪ ಮಾಡಿ. ಬೇರೆ ಯಾವ ಸ್ತೋತ್ರನೂ ಬೇಡ, ಯಾವ ಪೂಜೆನೂ ಬೇಡ. ಪ್ರತಿ ಕ್ಷಣ ಇದನ್ನ ನಂಬಿ ಒಳಗಡೆಯಿಂದ ಹೇಳಿ, ಒಳಗಡೆಯಿಂದ ಖುಷಿಯಿಂದ ಹೇಳಿ, ಎಲ್ಲವೂ ಶಿವಮಯ, ಎಲ್ಲವೂ ಸುಖಮಯ, ಎಲ್ಲವೂ ಶಿವಮಯ, ಎಲ್ಲವೂ ಸುಖಮಯ. ಈ ನಾಮನ ಜಪ ಮಾಡಿ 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 ಯಾಕಾಗಲ್ಲ ನೋಡಿ. ಭಗವಂತ ನಾವು ಹೇಳೋ ಒಂದೊಂದು ಮಾತನ್ನು ಕೇಳಿಸ್ಕೊಂತಾ ಇರ್ತಾನೆ. ನಮ್ಮ ಒಳಗಡೆ ಅಂತಹ ಶಕ್ತಿ ಬರಕ್ಕೆ ಶುರು ಆಗುತ್ತೆ. ಎಲ್ಲೂ ಪರಮಾತ್ಮ ಇಲ್ಲ, ನಮ್ಮ ಒಳಗಡೆನೆ ಇದ್ದಾನೆ. ಈ ದೇಹನೇ ಒಂದು ಶಿವಾಲಯ. ಬಸವಣ್ಣನವರು ಹೇಳ್ದಂಗೆ ನಾವು ಆ ಒಂದು ವಚನವನ್ನ ಕೇಳಿದ್ರೆ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ಹೊನ್ನ ಕಲಶವಯ್ಯ, ಎನ್ನ ಕಾಲುಗಳೇ ಕಂಬವಯ್ಯ. ನೋಡಿ, ಆಗಿನ ಕಾಲದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇದನ್ನೆಲ್ಲ ಹೇಳ್ಕೊಟ್ಟಿರ್ಬೇಕಾದ್ರೆ ನಾವು ಯಾತಕ್ಕೆ ಇನ್ನೂ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೀವಿ? ಎಲ್ಲವೂ ಶಿವಮಯ. ಪರಮಾತ್ಮನ ಕೃಪೆ ಅಂದ್ರೇನೆ ಹಾಗೆ. ಈ ಜೀವ, ಈ ಆತ್ಮ, ಈ ಪ್ರಾಣ, ಈ ಉಸಿರು ಎಲ್ಲವೂ ಶಿವಮಯ. ಈ ಮಾತು, ಈ ನಡೆ, ಈ ಕೆಲಸ, ಈ ಪ್ರಪಂಚ ಎಲ್ಲವೂ ಶಿವಮಯ. ಅಂದಮೇಲೆ ಅದು ಸುಖಮಯವಾಗಿರುತ್ತೆ. ನಾವು ಅದರಲ್ಲಿ ಒಂದೊಂದನ್ನ ಎಣಿಸ್ತಾ ಇದೀವಿ ಅಷ್ಟೇ. ಎಣಿಸೋದು ಬೇಡ. ಸುಖವನ್ನ, ಒಳ್ಳೆದನ್ನು ಮಾತ್ರ ನೋಡೋಣ. ಅದ್ಭುತ ಇದು. ಎಲ್ಲವೂ ಶಿವಮಯ, ಎಲ್ಲವೂ ಸುಖಮಯ.